ಈ ನಿದ್ದೆ ಅನಿದ್ರೆಗೆ ಕಾರಣ ಆಗುತ್ತೆ. ನಿದ್ದೆ ಸರಿಯಾಗಿ ಬರೋದಿಲ್ಲ, ತಲೆನೋವು, ಅರ್ಧ ತಲೆನೋವು, ಇದೆಲ್ಲ ಈ ಥರದ್ದು ತಲೆನೋವು ಶುರುವಾಗುತ್ತೆ. ತಲೆನೋವು ಇದು ಯಾಕೆ ಬರುತ್ತೆ ಅಂದರೆ ಸರಿಯಾಗಿ ಭೇದಿ ಆಗದೇ ಇದ್ದಾಗ ಅದು ಅನಿದ್ರೆಗೆ ಕಾರಣ ಆಗುತ್ತೆ. ಮತ್ತು ತಲೆನೋವು, ನಿದ್ರೆ ಕಡಿಮೆ ಆದ ತಕ್ಷಣ ತಲೆನೋವು ಆಟೋಮೆಟಿಕ್ಕಾಗಿ ಬರುತ್ತೆ. ತಲೆನೋವು ಕಡಿಮೆ ಆಗುತ್ತೆ, ಮತ್ತು ಅನಿದ್ರೆನೂ ಹೋಗುತ್ತೆ. ಆಮೇಲೆ ಭಾಳ ಚೆನ್ನಾಗಿ ಆರೋಗ್ಯವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಚರ್ಮ ರೋಗಗಳು ಅಂತ ಹೇಳಿದೆ ನಾನು. ಚರ್ಮ ರೋಗದಲ್ಲಿ ಕಜ್ಜಿ, ತುರೆ, ಇಸುಬು ಈ ಥರದ್ದೆಲ್ಲ ಬರುತ್ತೆ. ಕಜ್ಜಿಗೆ ಗಂಧಕವನ್ನು ಶುದ್ಧಿ ಮಾಡಿ ಅದನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಕಜ್ಜಿ, ತುರಿ ಇದೆಲ್ಲ ಹೋಗುತ್ತೆ. ಆಮೇಲೆ ಈ ಇಸುಬುಗೆ ಭಾಳ ಮುಖ್ಯವಾಗಿ ಇಸುಬು ಕಾರಣ ಆಗುತ್ತೆ. ಇಸುಬು ಕೂಡ ಈ ಇಸುಬಿಗೆ ಒಂದು ಸ್ವಲ್ಪ ಈ ಆಲಿಬಾಣದ ಎಲೆಯಲ್ಲಿ ಗಟ್ಟಿ ಮೊಸರು, ಒಂದೆರಡು ಕಾಳು ಉಪ್ಪು, ಆಮೇಲೆ ಈ ಲೋಳೆ ಸರ ಈ ಮೂರನ್ನು ಸೇರಿಸಿ ಅರೆದುಬಿಟ್ಟು ಆ ಆಲುಬಾಣದ ಎಲೆಯಲ್ಲಿ ಕಟ್ಟಿದರೆ ಆ ಇಸುಬಿನ ಜಾಗಕ್ಕೆ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಒಂದು ವಾರ ಕಟ್ಟಿದರೆ ಕಟ್ಟೋದ್ರೊಳಗಾಗಿ ಇಸುಬು ಹೊರಟೋಗುತ್ತೆ. ಇದನ್ನು ನಮ್ಮ ತಂದೆ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಅದನ್ನು ಕೂಡ ನಾನು ಕೆಲವಾರು ಜನಗಳಿಗೆ ಕೊಟ್ಟು ಅದನ್ನು ವಾಸಿ ಮಾಡಿದ್ದೀನಿ. ಅಸ್ತಮಾ ಅಂದರೆ ಅದು ಉಸಿರಾಟದ ತೊಂದರೆ. ಅದು ಅಸ್ತಮಾ ಅಂದರೆ ಅದೊಂದು ಕಾಯಿಲೆ ಅಲ್ಲ, ಅದೊಂದು ಅಲರ್ಜಿ ಟೈಪು. ಯಾವುದು ನಮಗೆ ಗೊತ್ತಾಗದೆ ನಮಗೆ ದೇಹಕ್ಕೆ ಹೊಂದಿಕೊಳ್ಳದೆ ಇರತಕ್ಕಂಥ ಆಹಾರವನ್ನು ತಿರಸ್ಕಾರ ಮಾಡುತ್ತೆ. ಆ ತಿರಸ್ಕಾರ ಮಾಡೋದೇ ಅಲರ್ಜಿ ಆಗುತ್ತೆ. ಅಲರ್ಜಿ ಅಂದರೆ ಅದು ಉಬ್ಬಸ, ಕೆಮ್ಮು, ಕಫಗಳಿಗೆಲ್ಲ ಕಾರಣ ಆಗುತ್ತೆ. ಅದನ್ನು ಕೂಡ ಸೀಸನ್ನಲ್ಲಿ ಅದರಲ್ಲಿ ಮೂರು ವಿಧ ಬರ್ತದೆ. ಉಬ್ಬಸದಲ್ಲಿ ಕೆಮ್ಮು, ಉಬ್ಬಸ, ಅಸ್ತಮಾದಲ್ಲಿ ಮೂರು ವಿಧ ಬರುತ್ತೆ. ಒಂದು ಡಸ್ಟು, ಧೂಳು, ಒಗ್ಗರಣೆ ಇಂಥದಕ್ಕೆ ಸೀನುಗಳು ಬರುತ್ತೆ, ಕೆಮ್ಮು ಬರುತ್ತೆ, ಅದೊಂದು ಕಾರಣ ಆಗುತ್ತೆ. ಆಮೇಲೆ ಇನ್ನೊಂದು ಸೀಸನ್ನಲ್ಲಿ ಬರ್ತಕ್ಕಂಥದ್ದು ಥಂಡಿ ಕಾಲದಲ್ಲಿ, ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಬರ್ತಕ್ಕಂಥದ್ದು ಅದೊಂದು. ಆಮೇಲೆ ಡಸ್ಟು ಅಂತ ಬರೋದೊಂದು ಆಹಾರದಿಂದಲೂ ಕೂಡ ಕೆಲವರಿಗೆ ಬದನೆಕಾಯಿ ತಿಂದರೆ ಬರುತ್ತೆ, ಕೆಲವರಿಗೆ ಸಬ್ಸಿಗೆ ಸೊಪ್ಪು ತಿಂದರೆ, ಬಟಾಣಿ ತಿಂದರೆ, ಈ ಫುಡ್ಡು ಈ ತಿನ್ನೋದ್ರಿಂದ ಅದು ನಮ್ಮ ಶರೀರ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ತಿಂದು ತಿಂಡಿನ ಊಟವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅದು ತಿರಸ್ಕಾರ ಮಾಡುತ್ತೆ. ಆ ತಿರಸ್ಕಾರ ಮಾಡಿದ್ದೇನೆ ಕೆಮ್ಮು, ಸೀನು, ಧೂಳು, ಕಫದ ರೂಪದಲ್ಲಿ ಈಚೆ ಕಡೆಗೆ ಬರೋದಕ್ಕೆ ನೋಡುತ್ತೆ. ಅದನ್ನು ಬರದಂತೆ ತಡಿಬೇಕಾದ್ರೆ ಫುಡ್ಡಲ್ಲೇ ಮೇಂಟೈನ್ ಮಾಡ್ಕೋಬೇಕು. ಆಮೇಲೆ ರಕ್ತಪುಷ್ಟಿಗೆ ಚೆನ್ನಾಗಿ ರಕ್ತಪುಷ್ಟಿ ಬರಬೇಕಾದ್ರೆ ಅಲರ್ಜಿ ಕಡಿಮೆ ಮಾಡಬೇಕು ಅಂದರೆ ಶರೀರ ದಷ್ಟಪುಷ್ಟವಾಗಿ ಮತ್ತು ಅಲರ್ಜಿ ಕಡಿಮೆ ಆಗೋದಕ್ಕೆ ಈ ಆಯುರ್ವೇದ ಕಂಪ್ನಿಯ ಔಷಧ ಚೆನ್ನಾಗಿ ಕೆಲಸ ಮಾಡುತ್ತೆ. ಚವನ್ಪ್ರಾಶ್ ಅಂತ ಬರುತ್ತೆ. ಚವನ್ಪ್ರಾಶಲ್ಲಿ SN ಪಂಡಿತರದ್ದು ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಚವನ್ಪ್ರಾಶ್ ತಿನ್ನೋದ್ರಿಂದ ಆ ಅಸ್ತಮಾ ರೋಗ ಕಡಿಮೆ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ತ್ರಿಫಲ ಚೂರ್ಣ ಇದು ಹೇಳಿದ್ನಲ್ಲ, ತ್ರಿಫಲ ಚೂರ್ಣ ಕೂಡ ಈ ಅಸ್ತಮಕ್ಕೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಟಾನಿಕ್ಕಾಗಿ ವರ್ತನೆ ಮಾಡ್ತಾ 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 ಆ ಅಸ್ತಮ ಅದರಿಂದಲೂ ಕೂಡ ಕಡಿಮೆ ಆಗುತ್ತೆ. ಈ ತ್ರಿಫಲ ಚೂರ್ಣ ಹಲವಾರು ಬಹುಪಯೋಗಿ ಔಷಧಿ. ಅದು ಹಲವಾರು ಕಾಯಿಲೆಗಳಿಗೆ ಅದು ಕೆಲಸ ಮಾಡುತ್ತೆ. ಅಸ್ತಮಾ ಅಂದರೆ ಮುಳುಗೋದಕ್ಕೆ ಕಾರಣ. ಮೊದಲು ಅಸ್ತಮಾ ರೋಗಕ್ಕೆ ಚಿಕಿತ್ಸೆಯೇ ಇಲ್ಲ ಅಂತಕ್ಕಂಥ ಭಾವನೆ ಇತ್ತು. ಇವಾಗ ಬೇಕಾದಷ್ಟು ಚಿಕಿತ್ಸೆಗಳು ಬಂದಿದೆ, ಬೇಕಾದಷ್ಟು ಗಿಡಮೂಲಿಕೆಗಳನ್ನು ಬಳಸ್ಬೋದು. ಆಮೇಲೆ ನುಗ್ಗೆ ಸೊಪ್ಪು ಇದನ್ನು ಬಳಸೋದ್ರಿಂದ ಆದಷ್ಟು ಕಡಿಮೆ ಆಗುತ್ತೆ. ಜ್ವರಕ್ಕೆ ಕೆಲವು ಔಷಧಿಗಳಿದ್ದಾವೆ. ನೆಲನೆಲ್ಲಿ ಸೊಪ್ಪನ್ನು ಚೆನ್ನಾಗಿ ತೊಳೆದುಬಿಟ್ಟು ಚೆನ್ನಾಗಿ ಅದನ್ನು ಅರೆದುಬಿಟ್ಟು ಮಾತ್ರೆ ಮಾಡಿ ಮಾತ್ರೆ ಒಣಗಿಸಿ ಇಟ್ಕೊಂಡು ಬೇಕಾದ್ರೆ ತಗೋಬೋದು. ಆಮೇಲೆ ಅದರ ರಸವನ್ನು ಮಾಡಿಕೊಂಡು ಅದನ್ನು ರಸವನ್ನು ಕುಡಿಯೋದ್ರಿಂದ ಕೂಡ ಜ್ವರ, ಈ ಕೊರೋನಾ ರೋಗ, ಸೋಂಕು ರೋಗಗಳು, ಈ ಸೋಂಕು ಜ್ವರ, ಈ ಥರ ಕಾಯಿಲೆಗಳನ್ನು ನೆಲನೆಲ್ಲಿ ಸೊಪ್ಪಿನಿಂದ ಮಾಡ್ಬೋದು. ನೆಲನೆಲ್ಲಿ ಸೊಪ್ಪು ಅದು ಕೂಡ ಶುಗರ್ಗೆ, ಸಕ್ಕರೆ ಕಾಯಿಲೆಗೂ ಕೂಡ ಕೆಲಸ ಮಾಡುತ್ತೆ. ಅದನ್ನು ಕೂಡ ಬಳಸ್ಬೋದು.